ಇವತ್ತಂತೂ ಕುಬೇರವ್ರ ಜೊತೆ ನಾನು ಎಸ್ಕೇಪ್. ಫಸ್ಟ್ ಹೋಗಿ ಬ್ಯಾಗ್ ತಗೊಂಬಂದ್ಬಿಡ್ತೀನಿ, ಆಮೇಲೆ ಕಾಲ್ ಮಾಡ್ತೀನಿ ಅವ್ರಿಗೆ. ಪೆದ್ದ ಮುಂಡೆದು ಪ್ರತಿಭಕ್ಕಂಗೆ ಗೊತ್ತಾಗದೇ ಇರಲಿ ಅಂತೇಳಿ ಅವಳ ಥರದ್ದೇ ದೊಡ್ಡ ಬ್ಯಾಗ್ ತಗೊಂಡ್ಬಿಟ್ಟಿದ್ದೀನಿ. ಅವಳಿಗಂತೂ ಅರ್ಥನೇ ಆಗಿಲ್ಲ. ಅಯ್ಯೋ ನಂತರದ್ದೇ ಬ್ಯಾಗ್ ತಗೊಂಡವಳೆ ಅಂತ ತಿಳ್ಕೊಂಡವಳೆ, ಆದರೆ ಇದರಲ್ಲೆಲ್ಲ ಅವಳದೇ ದುಡ್ಡು ಒಡವೆ ಇರೋದಂತೇಳಿ ಒಂಚೂರು ಗೊತ್ತಿಲ್ಲ ಕಕ್ಮುಂಡದಕ್ಕೆ. ಹಬ್ಬ ಸದ್ಯ ಈ ಮನೆಗೂ ನನಗೂ ಇವತ್ತು ಋಣ ತೀರ್ಬಿಡ್ತು. ಫಸ್ಟು ಸಾಹುಕಾರಂಗೆ, ಯಾರದು ಸಾಹುಕಾರನ್ನೇ ಬರುತ್ತೆ, ಕುಬೇರಂಗೆ ಫೋನ್ ಹಚ್ಬೇಕಪ್ಪ. ಫೋನ್ ಹಚ್ಬಿಟ್ಟು ಇವತ್ತು ಹೋಗ್ಬಿಡ್ಬೇಕು ಅಮೇರಿಕಕ್ಕೆ.
ಹಲೋ.
ರೀ ಕುಬೇರವ್ರೆ, ನಾನು ಕಣ್ರಿ ಸೂಜಿ. ಏನ್ರಿ ಹೋಗೋಣ ಅಂತೇಳಿ ಇನ್ನೂ ಕರ್ಕೊಂಡು ಹೋಗಕ್ಕೆ ಬಂದೇ ಇಲ್ಲ, ಕಾರ್ ತಗೊಂಡು ಬರ್ತೀರಾ ಅಂತ ವೆಯ್ಟ್ ಮಾಡ್ತಿದ್ದೆ ರೀ ನಾವು.
ಏನು ಕಾರಲ್ಲಿ ಹೋಗೋಣ?
ಇನ್ನು ಕಾರಲ್ಲಿ ಕರ್ಕೊಂಡು ಹೋಗಲ್ವಾ ನಿನ್ನನ್ನು? ಫ್ಲೈಟಲ್ಲಿ ಹೋಗ್ಬೇಕಂದ್ರೆ ಕಾರಿಂದಲೇ ತಾನೇ ಹೋಗ್ಬೇಕಲ್ಲಿಗೆ.
ಅಯ್ಯೋ ರೀ, ನಾನು ಹೇಳಿದ್ದು ನಿಮ್ಗೆ ಆಗಲ್ಲ ರೀ. ತೋರಂಗಲ್ ಹತ್ರ ಬಂದು ಬಸ್ ಸ್ಟಾಪ್ ಹತ್ರ ವೆಯ್ಟ್ ಮಾಡಿ, ಸರಿನಾ? ಬಸ್ ಸ್ಟಾಪ್ ಹತ್ರ ಬಂದು ತೋರಂಗಲ್ಗೆ ಬಂದು ಬಳ್ಳಾರಿ ಬಸ್ ಹತ್ಕೊಂಡು ಬಳ್ಳಾರಿಗೆ ಹತ್ಬಿಡಿ. ತೋರಂಗಲ್ ಬೇಡ, ಬಳ್ಳಾರಿಗೆ ಹತ್ತಿ ಬ್ಯಾಂಗ್ಳೂರಿಗೆ ಬಂದ್ಬಿಡಿ ನೀವು. ಬ್ಯಾಂಗ್ಳೂರಿಗೆ ಬಂದು ಕಾಲ್ ಮಾಡಿ, ನಾನು ಬಂದು ಕರ್ಕೊಂಡು ಹೋಗ್ತೀನಿ. ಇಲ್ಲಿಂದನೇ ಬಂದೆ ಅಂದರೆ ಡೌಟ್ ಬರುತ್ತೆ ರೀ. ಅಕಸ್ಮಾತ್ ಯಾರು ನೋಡ್ಬಿಟ್ರೆ ನನ್ನ ನಿಮ್ಮನ್ನ, ಆಮೇಲೆ ನಾವು ಫಾರಿನ್ ಹೋಗೋ ಕನಸೆಲ್ಲ ನಿರಾಸೆ ಆಗ್ಬಿಡುತ್ತೆ. ಬೆಂಗಳೂರಿಗೆ ಏರ್ಪೋರ್ಟ್ ಹತ್ರ ಬನ್ನಿ, ನಾನು ಬರ್ತೀನಿ.
ಓ ಹೌದೇನ್ರಿ, ನನ್ಗೆ ಅರ್ಥನೇ ಆಗಿಲ್ಲ ನೋಡಿ. ಅಯ್ಯೋ ಯಾರಾದರೂ ಏನಾರು ಅನ್ಕೊಂಡ್ಬಿಟ್ರೆ ನಾ ಫಾರಿನ್ ಹೋಗೋ ಕನಸು ಈಡೇರಲ್ಲ ಅಂತೇಳಿ ನಾನು ಅನ್ಕೊಂಡೇ ಇಲ್ಲ. ನೀವಾದರೆ ನೋಡಿ ಎಷ್ಟು ಅಂದರೆ ಇಂಟೆಟೆಂಟ ಏನೋ ಅಂತಾರಲ್ಲ, ಏನ್ರಿ ಅದು?
ಅದು ಇಂಟೆಲಿಜೆಂಟ್, ಎಂಟರ್ಟೈಂಟ್ ಅಲ್ಲ.
ಹ್ಞೂ ಅದೇ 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 ರೀ. ಸರಿ ರೀ, ಹಾಗಿದ್ರೆ ಬೆಳಗ್ಗೆನೆ ಇಲ್ಲಿಂದ ಬಸ್ಸಿದೆ, ಏರ್ತೀನಿ ತಗೊಳ್ಳಿ. ಬಳ್ಳಾರಿಗೆ ಹೋಗ್ಬಿಡ್ತೀನಿ ಬೇಗ. ಬಳ್ಳಾರಿಯಿಂದ 5:30ಗೆ ಬಸ್ಸಿದೆ ಬ್ಯಾಂಗ್ಳೂರ್ಗೆ. 5:30ಗೆ ಹತ್ತಿದ್ರೆ ಮಿನಿಮಮ್ 1 ಗಂಟೆಗೆಲ್ಲ ಬ್ಯಾಂಗ್ಳೂರ್ ಬಂದ್ಬಿಡ್ತೀನಿ, ರೀಚ್ ಆಗ್ತೀನಿ ರೀ.
ಹ್ಞೂ ಸರಿ ರೀ, ಬಸ್ ಸ್ಟಾಪ್ ಹತ್ರ ಬಂದು ವೆಯ್ಟ್ ಮಾಡಿ. ಬಂದು ಆಮ್ಯಾಗ ಅಲ್ಲಿ ಕ್ಯಾಬ್ಗಳು ಸಿಗ್ತವೆ, ಕ್ಯಾಬ್ಗೆ ರೊಕ್ಕ ಕೊಟ್ಟು, ನಿಮ್ಮ ಹತ್ರ ರೊಕ್ಕ ಇದೆ ತಾನೇ, ರೊಕ್ಕ ಕೊಟ್ಟು ಏರ್ಪೋರ್ಟ್ ಹತ್ರ ಬನ್ನಿ. ಏರ್ಪೋರ್ಟ್ ಹತ್ರ ವೀಸಾ ಎಲ್ಲ ಮಾಡಿಸಿದ್ದೀನಿ, ಹೋಗ್ಬಿಡೋಣಂತೆ. ನಾನು ಬರ್ತೀನಿ, ರೆಡಿಯಾಗಿದ್ದೀನಿ.
ಅಯ್ಯೋ ನಿಜ ಏರ್ಪೋರ್ಟ್ಗೆಲ್ಲ ಹೋಗೋಕ್ಕೆ ವೀಸಾ ಎಲ್ಲ ಮಾಡಿಸ್ಬಿಟ್ಟಿದ್ದೀರಾ ಹಂಗಾರೆ? ಹ್ಞೂ ಸರಿ ಕುಬೇರವ್ರೆ, ಹೋಗೋಣ ಬನ್ನಿ. ಸರಿ ಇರಿ, ನಾನು ಬ್ಯಾಗ್ ಎತ್ಕೊಂಡು ಬರ್ತೀನಿ. ನಾನು ಬೇಗ ಹೊರಡ್ತೀನಿ ರೀ, ಟೈಮ್ ಆಗ್ಬಿಡುತ್ತೆ. ಆಮೇಲೆ ಮನೇಲಿ ಯಾರು ಬಂದ್ಗಿನ್ಬಿಟ್ಟಾರ, ಆಮೇಲೆ ಹೊರಗಡೆ ಯಾರು ನೋಡ್ಗಿಡ್ಬಿಟ್ಟಾರ. ನೋಡಿದ್ರಲ್ಲ ವೀಕ್ಷಕರೇ, ಈ ಬಾಂಡ್ಲಿ ತಲೆಯನ್ನು ಬಿಟ್ಬಿಟ್ಟು ನಾನು ಕುಬೇರವ್ರ ಜೊತೆ ಏರೋಪ್ಲೇನಲ್ಲಿ ಅಮೇರಿಕಕ್ಕೆ ಹೋಗ್ತಿದ್ದೀನಿ. ನನ್ನ ಕನಸು ಈಡೇರ್ತೈತಿ, ಅಮೇರಿಕ ಕನಸು. ಅದರಲ್ಲಿ ಬೇರೆ ಇದರಲ್ಲಿ ಚಿನ್ನ, ಒಡವೆ, ದುಡ್ಡು ಎಲ್ಲ ಇದೆ. ತಗೊಂಡೋಗಿ ಫುಲ್ ಎಂಜಾಯ್ ಮಾಡಿಬಿಡೋದೆ. ಆ ಫ್ರಾಕು ಅಲ್ಲೆಲ್ಲ ಬಟ್ಟೆ ಎಲ್ಲ ಶಾರ್ಟ್ ಬಟ್ಟೆ ಹಾಕೊಂತಾರಂತೆ. ಫ್ರಾಕು, ಮಿಡಿ, ಟೀ ಶರ್ಟು, ಸ್ಕರ್ಟು ಅದೇನೇನೋ ಹಾಕೊಂತಾರಂತೆ. ಅದೆಲ್ಲ ಹಾಕಿಸ್ತಾನೆ ನನ್ನ ಗಂಡ. ಅಯ್ಯೋ ನಂಗಂತೂ ಭಾಳನೇ ಖುಷಿ ಆಗ್ತಿದೆ. ಫಸ್ಟ್ ಇಲ್ಲಿಂದ ಹೋಗ್ಬಿಡೋಣ. ಆದರೆ ಈ ಮನೆ ಬಿಟ್ಟು ಹೋಗೋಕೆ ಏನೋ ಕಳ್ಕೊತಿದ್ದೀನಿ ಅನ್ನಿಸ್ತಿದೆ. ಏನೋ ಮಾಡೋಕ್ಕಾಗಲ್ಲ, ಹೋಗ್ಲೇಬೇಕು. ನಂಗಂತ ಇವತ್ತು ಬಲೇ ಖುಷಿ ಆಗ್ತಿದೆ. ಹೋಗ್ಬಿಟ್ಲು ಹೋಗ್ಬಿಟ್ಲು ಸೂಜಿ ಮನೆ ಬಿಟ್ಟು ಹೋಗ್ಬಿಟ್ಲು.
ಯಮ್ಮ ದೆವ್ವ!
ಯಾವಳ ದೆವ್ವ ಗೊತ್ತಾಗಲ್ವಾ ಅಷ್ಟೇ ಲಕ್ಷ್ಮಕ್ಕಯ್ಯ ಯಾರು ಅಂತೇಳಿ? ನಾನು ಪ್ರತಿಭಾ ಕಣೆ.
ಏ ಮೂದೇವಿ, ನೀನೇನೆ? ಏನು ಜುಟ್ಟು ಬಿಟ್ಕೊಂಡೋಳೆ ಈ ಹುಚ್ಚು ಮಾರಿ ಕುಣ್ದಂಗ್ ಕುಣಿತಿದ್ಯಾ? ಹಗ್ಲು ರಾತ್ರಿ ಯಾವುದು ಅಂತ ಗೊತ್ತಿಲ್ಲದೆ ಹಿಂಗ ಕುಣಿಯೋದು. ನೀನ್ ಹಿಂಗ್ ಕುಣಿಯೋದ್ ನೋಡಿ ಪೆಚ್ಕೊಂಡು ದೆವ್ವ ಅಂತ ಕಿರ್ಚ್ಕೊಂಡು ಎದ್ರಕೊಂಡ್ಬಿಟ್ಟಲ್ಲೇ. ನಂಗೆ ಏನಾದ್ರು ಜ್ವರ ಬರ್ಲಿ, ಮಿಂಡ್ರು ಬಿಡ್ತಾಳೆ. ನೀನೇ ತೈತ ಕಟ್ಟಿಸ್ಬೇಕು, ಆ ತರ ಮಾಡ್ತೀನಿ.
ಲೇ ಮಿಟ್ರು ಬಿಡ್ತಾಳೆ. ಇವತ್ತೇನು ವಿಶೇಷ ಹೇಳು ಮನೆಯಾಗ? ಇವತ್ತು ಲಕ್ಷ್ಮಿ ಇವಳು ಹೋಗ್ತಿಲ್ಲ ತೂ, ನಿನ್ನ ಹೆಸರೇ ಬರುತ್ತೆ ನೋಡ ದರಿದ್ರದವಳೆ. ಏನಾದ್ರು ಹೇಳೋ ಹೊತ್ನಾಗೇನೆ. ಇವಳು ಸೂಜಿ ಹೋಗ್ತೀನಿ ಅಂತೇಳಿ ಹೋಗಿಲ್ಲ, ಹೋದ್ಲು ಕಣೆ. ಆ ಖುಷಿಗೆ ಕುಣಿಯಕತ್ತವನಿ, ನೀನೇನೋಳೆ? ನೋಡ, ನನ್ನ ದರಿದ್ರದವಳಂತಿದ್ಯಾ. ನೀನ್ ಇಷ್ಟೊತ್ತಲ್ಲಿ ಕುಣಿತಿದ್ರೆ ನಂಗೆ ನೋಡಿ ಹೆದರಿಕೆ ಆಗಲ್ವಾ? ಇದೇ ನಿಂಗೆ ಸೌಂಡ್ ಬರ್ತೈತಲ್ಲ ಅಂತ ಹೊರಗೆ ಬಂದಪ್ಪ. ನೀನು ನಡು ರಾತ್ರಿ ಇದ್ರಲ್ಲ ದಾರಿಲ ನಿಂತ್ಕೊಂಡು ಏನೋಳೆ ದೇವ್ಕೊಂಡಂಗ್ ಕುಣಿತಿದ್ರೆ? ಯಪ್ಪ, ನನ್ನಂತೂ ನೋಡಿ ಬೆಚ್ಕೊಂಡೇ ಬಿಟ್ಟಿನಿ ಇವತ್ತು. ನಂಗೇನ್ ಜ್ವರ ಗಿರ ಬರ್ತಾವೋ ಏನೋ. ಹ್ಞೂ, ಜ್ವರ ಬಂದ್ರೆ ನಾನೇ ಒಂದು ತಾಯಿ ತಕೊಡ್ತೀನಿ, ತಕೊಂಬಂದು. ಏಯ್ ಸುಮ್ಮನಿಂದ್ರ, ಹೋದ್ಲು. ಮುಂದೆ ಏನು ಪ್ಲಾನ್ ಹೇಳ. ಲೇ ಮ್ಯೂಜೇವಿ, ಫಸ್ಟ್ ಪೇಪರ್ ತಂದಿಕ್ಕೆ ಇಲ್ಲಿಗೆ, ಆಕಿ ಬರ್ದಿಟ್ಟಿರೋದ್ನ. ಓ ಹೌದಲ್ಲ, ನಾ ಮರ್ತ್ಕೊಂಡೇ ಬಿಟ್ಟಿನಿ. ಇರು, ಓಡೋಗಿ ಎತ್ಕೊಂಬರ್ತೀನಿ. ಅಂತೂ ಇಂತೂ ನನ್ ಗೆಳತಿ ಜೀವನ ಸರಿ ಹೋಯ್ತು ಹೋಯ್ತು. ತಕೋ ಲಕ್ಷ್ಮಕಯ್ಯ, ತಕೋ ಬೇಗ ಬೇಗ. ಲೇ, ಈ ಬುಕ್ ಒಂದೇ ಇಡ್ಬೇಡ ಕಣೆ, ಬರೀ ಪ್ಯಾಳೆ ಕೊಡ್ತೀನಿ, ಕೊಡಿಲ್ಲ ನನ್ ಕೈಗ. ಹ್ಞೂ ತಕೋ ಲಕ್ಷ್ಮಕಯ್ಯ. ತಗೊಳ್ಳಿ, ಬಂತು ಪೇಪರು. ಹ್ಞೂ ಕೊಡು ಲಕ್ಷ್ಮಕಯ್ಯ, ಜಲ್ದಿ ಅಲ್ಲಿ ಇಟ್ಬಿಡ್ತೀನಿ. ಸರಿ ಬಾರ, ಇಲ್ಲಿಂದ ಓಡೋಗೋಣ, ನಿನ್ ಗಂಡ ಬರೋ ಟೈಮ್ ಆಯ್ತು. ಹ್ಞೂ ಸರಿ ಸರಿ, ನಡಿ ಲಕ್ಷ್ಮಕಯ್ಯ. ಇವತ್ತಂತೂ ಬಲೆ ಕಾಮಿಡಿ ಇರುತ್ತಾ. ನನ್ನ ಗಂಡ ಬಂದಾಗ ನಡಿ ನಡಿ, ವಿಗ್ಗ ಹಾಕೊಂಬರ್ತಾರಂತ, ಆ ವಿಗ್ಗ ಕಿತ್ತಿ ಕೈ ಕೊಡ್ತೀನಿ ಅವನ್ಗ, ನಡಿ ನಡಿ.
ಇವತ್ತು ನನ್ನ ಡವ್ ಜೊತೆ ಫೋಟೋಶೂಟ್ ಮಾಡಿಸ್ಕೊಂಬಿಡದೆ. ಹೆಂಗಿದ್ರು ಮಾಮ ಫೋಟೋಶೂಟ್ ಮಾಡಿಸ್ಕೊಳ್ಳೋಣ ಅಂತ ಹೇಳಿದ್ದಾಳೆ, ಅದಕ್ಕೆ ವಿಗ್ ಹಾಕಿಸ್ಕೊಂಬಂದಿದ್ದೀನಿ. ಎಷ್ಟು ಚೆನ್ನಾಗಿ ಕಾಣಿಸ್ತಿದ್ದೀನಲ್ಲ ಇವತ್ತು. ಎಲ್ಲಿ ಹೋದ್ಲು ಮಾಮ? ನೀನು ಬರೋದ್ರೊಳಗೆ ರೆಡಿಯಾಗಿರ್ತೀನಿ, ಡ್ರೆಸ್ ಹಾಕ್ಕೊಂಡು, ನೀನು ತಗೊಟ್ಟಿರೋ ಹೊಸ ಗೌನ್ ಹಾಕ್ಕೊಂಡು ಅಂತ ಅಂತಿದ್ಲು. ಹೆಂಗಿದ್ರು ಪ್ರತಿಭನ್ ಒಡವೆ ದುಡ್ಡು ಎಲ್ಲ ಎತ್ತು ಕೊಟ್ಬಿಟ್ಟಿದ್ದೀನಿ. ಎಲ್ಲ ಅವಳ ಮೈ ಮೇಲೆ ಎಸ್ದು ಫೋಟೋ ತೆಗೆದು ಆಮೇಲೆ ಎಲ್ಲ ಜೋಡಿಸಿ ಅಲ್ಲೇ ಇಟ್ಬಿಡ್ಬೇಕು ರೊಕ್ಕ ಒಡವೆ ಎಲ್ಲ. ಅವಳಂತೂ ಒಳ್ಳೆ ಅಪ್ಸರೆ ಥರ ಕಾಣಿಸ್ತಿರ್ತಾಳೆ. ಸುಜಿ ಸುಜಿ.
ಏನ್ ಮಾಯಪ್ಪ ನೀನು ಬೆಳಗ್ಗೆ ಸುಜಿ ಸುಜಿ ಅನ್ಕೊಂಬರ್ತಿ? ಯಾವನ ನೀನು? ಮಿಂಡ್ರುಗುಡ್ ಸೊಳೆ ಮಗನ, ಎಲ್ಕಟ್ ಸೊಳೆ ಮಗನ, ನಮ್ಮ ಮನೆಗೆ ಎದಕ್ ಬಂದಿ? ಏ ಜುಟ್ಟು, ಏ ನಮ್ಮ ಮನೆಗೆ ಎದಕ್ಲ ಬಂದಿ? ನಮ್ಮ ಅಮ್ಮನ ವಯಸ್ಸು ಮಾಡ್ಕೊಂಡು ಬಂದ್ಬಿಟ್ಟಿಯಾ? ಯಾರ್ಲ ನೀನು? ಯಾರ್ಲ ಕಳಿಸ್ತಾರೋ ನಮ್ಮ ಮನ್ಯಾಗ? ಯಾವ ಸೂಳೆ ಮಗನೆಲ್ಲ ಕಳಿಸ್ತಾರೋ? ಏ ಯಾರ್ಲ ಕಳಿಸ್ತಾರ ನೀನು? ನಮ್ಮ ಮನೆಗೆ ಎದಕ್ಲ ಬಂದೀಯಾ? ಗಂಡಸ್ರು ಇಲ್ದಿರೋ ಟೈಮಾಗ ನೀನು ಎದಕ್ ಬಂದಿ? ಹೋದ್ರೆ ಸರಿ ಕಾಲ್ ಬಡಿಗೆ ತಗೊಂಡು ಬಡ್ದು ಬಿಡ್ತೀನಿ ಮಗನೇ. ನಂಗಂಡನ್ ತರದ್ದೆ ಬಟ್ಟೆ ಹಾಕೊಂಡು ಪ್ಯಾಂಟ್ ಹಾಕೊಂಡು ಬಂದ್ಬಿಟ್ಟಿಯಾ? ಏ ಯಾರ್ಲ ನೀನು? ಏ ಮಿಂಡ್ರುಗುಡ್ ಸೊಳೆ ಮಗನ, ಯಾರ ಬೊಗಳ? ಇಲ್ಲಾಂದ್ರೆ ಕಾಲ್ ಬರ್ಗೆದ್ನ ತಕೊಂಡ್ ಬಡಿ, ಅದು ಬೊಗ್ಲತಿ ಇಲ್ಲ.
ಇವಳೇನಪ್ಪ ಇವಳು, ನಾನು ಯಾರು ಅಂತ ಗೊತ್ತೇ ಇಲ್ಲ ಅನ್ನೋ ಥರ ನಾಟಕ ಮಾಡ್ತಿದ್ದಾಳೆ. ಒಂಚೂರು ಯಾಮರ್ಸೋಣ, ಏನಂತಾಳೆ ಏನು ಬಿಡ್ತಾಳೆ, ಇವಳ ಮನ್ಸಲ್ಲಿ ಏನೈತಿ ಎಲ್ಲ ಗೊತ್ತಾಗುತ್ತೆ. ಅದು ರೀ, ನಿಮ್ಮ ಗಂಡ ಇನ್ನೊಬ್ರು ಯಾರನ್ನ ಇಟ್ಕೊಂಡಿದ್ದಾರಂತಲ್ಲ, ಅದಕ್ಕೆ ನಾನು ನಿಮ್ಮನ್ನ ಇಷ್ಟಪಡ್ತಿದ್ದೀನಿ ರೀ.
ಯಾರೇ ಪ್ರತಿಭಾ, ದೊಡ್ಡ ದೊಡ್ಡ ಬಾಯ್ ಮಾಡ್ಕೊಂಡು ನಿಂತೀಯಾ? ಏನ್ಲಾ ಅಲ್ಕಟ್ ಸುಳೆ ಮಗನೇ, ನನ್ನ ಗಂಡಿಲ್ಲ ಅಂತೇಳಿ ನಿನ್ನನ್ನು ಲವ್ ಮಾಡ್ಬೇಕಾ? ನಿನ್ನನ್ನು ಮದುವೆ ಆಗ್ಬೇಕಾ ನಾನು? ನನ್ನ ಗಂಡ ಏನೋ ಅಲ್ಕಟ್ಟು ಗಂಡಸರು 100 ಜನ ಮಾಡ್ಕೊಂಬರ್ತಾರೆ ಕಲ್ಲ, ಅವ್ರದ್ದು ಇದ್ದಂಗಿರುತ್ತಾ? ನೀನು ಎದಕ್ಕೆ ನನಗೆ ಹೇಳ್ತಿ? ಹಾಂ, ಯಾಕ್ಲೆ ಹೇಳ್ತಿ? ಏ ಮಿಟ್ರು ಗುಡ್ ಸುಳೆ ಮಗನೇ.
ಆದರೂ ರೀ, ನೀವು ದಪ್ಪ ದಪ್ಪಕ್ಕೆ ಒಳ್ಳೆ ಗುಂಡು ಗುಂಡಕ್ಕೆ ಸಖತ್ತಾಗಿದ್ದೀರ ರೀ. ನಿಮ್ಮನ್ನ ಲವ್ ಮಾಡ್ತೀನಿ ನಾನು, ನೀವು ನನ್ನನ್ನು ಮದುವೆ ಆಗ್ಬಿಡಿ ಸುಮ್ಮನೆ.
ಏ ಮೆಂಡ್ರು ಗುಡ್ತಾನೆ, ಏನು ನನ್ನ ಗಂಡಿಲ್ಲ ಅಂತೇಳಿ ಬಂದೀಯಾ? ಹಾಂ, ಹೆಣ್ಮಕ್ಳಂದ್ರೆ ಏನು ಅನ್ಕೊಂಡೀಯ? ಬಾರ ಇಲ್ಲಿ, ಬಾಯಿಲಿ, ಆಯ್ತು ಲವ್ ಮಾಡ್ತೀನಿ, ಬಾಯ್ಲಿ ಮುಂದಕ್ಕೆ ಬಾರ ಇಲ್ಲಿ, ಬಾರ ಇಲ್ಲಿ.
ಏನ್ರಿ, ನೀವು ನನ್ನನ್ನು ಲವ್ ಮಾಡ್ತೀರಾ? ನೀವಾದರೂ ಲವ್ ಮಾಡಿ, ಇಲ್ಲಾಂದರೆ ನಿಮ್ಮ ಹಿಂದೆ ನಿಂತಿದ್ದಾರಲ್ಲ beautiful girl, red colour sari ಉಟ್ಕೊಂಡು, ಅವರಾರು ಲವ್ ಮಾಡಲಿ ನನ್ನ, ನಾನು ರೆಡಿ.
ಏ ಪ್ರತಿಭಾ, ಮಿಂಟ್ರು ಗುಡ್ಸೋಳೆ ಮಗನ್ ಮಧ್ಯೆ ಕಾಕಳೆ, ಮಧ್ಯೆ ಕಾಕಳೆ ಇಲ್ಲಿ ಏನಾದ್ರೂ ಹೇಳಿ ಮಧ್ಯೆ ಕಾಕಳೆ. ಹೊಸಿ ಐತಿ, ನನ್ನನ್ನು ಲವ್ ಮಾಡ್ತಾನಂತ ನನ್ನನ್ನ, ಅದು ಸೂಪರ್ ಗರ್ಲ್ ಅಂತೆ, ಕರಿಯ ಮಧ್ಯೆ ಕಾತನ.
ಏನು ಇಬ್ರು ಕೋಪ ಮಾಡ್ಕೊಂಡು ಏನೋ ಮಾಡ್ತಿದ್ದೀರಾ? ಯಾರು ಲವ್ ಮಾಡಲಿ ಅಂತ ಕಾಯ್ತಿದ್ದೀರಾ? ಯಾರಾದರೂ ಓಕೆ ನಿಮ್ಮಿಬ್ಬರಲ್ಲಿ, ಆದರೆ ಇಬ್ರು ಸಖತ್ತಾಗಿದ್ದೀರಾ. ದಪ್ಪಕ್ಕೊಬ್ರು ಸಣ್ಣಕ್ಕೊಬ್ರು ಗೊಂಬೆ ಥರ ಇದ್ದೀರಾ. ನೀವಿಬ್ರಲ್ಲಿ ಯಾರಾದರೂ ಓಕೆ ನನಗೆ.
ಬಾರ ರಜ, ಮುಂದೆ ಮುತ್ತು ಕೊಡ್ತೀನಿ ಬಾರ.
ಏನೋ ಮೊತ್ತ ಬಂದೇ ಇರೋ. ಯಮ್ಮ ಬಿಡೆ, ನಮ್ಮಮ್ಮ ತಾಯಿ, ನಾನು ನನ್ನ ಸರನಲ್ಲ ಬಿಡೆ.
ಏನು ಅಲ್ಕಡ್ ಸುಳೆ ಮಗನ, ನನ್ನ ಗಂಡ ಇಲ್ದಿದ್ದಾಗಲೇ ಬಂದು ನಾನು ಏನು ಮದುವೆ ಆಯ್ತೀನಿ ಅಂತ ತಿರ್ಗೋ ಇಲ್ಲಿ ಈ ಕಡೆಲೇ. ನೀನು ನೀನು ನನ್ನನ್ನು ಲವ್ ಮಾಡ್ತೀಯಾ? ಮಾಡ್ತೀಯೇನೋ? ಏ ಅಲ್ಕಡ್ ಸುಳೆ ಮಗನ, ನನ್ನ ಗಂಡ ಇಲ್ದಿದಾಗ ನೀನು ಬಂದು ನನ್ನನ್ನು ಲವ್ ಮಾಡ್ತೀನಿ ಅಂತ ಹೇಳ್ತೀಯಾ? ಐತಿರೋ ನಿನಗೆ.
ಯಮ್ಮ ತಾಯಿ ಬಿಡ್ರೆ ಪ್ರತಿಭಾ, ನಾನು ನಿನ್ನ ಗಂಡ ಪರಮೇಶಿ ಕಣೆ ಬಿಡೆ.
ಯಾವ ಪರಮೇಶಿ? ಇಷ್ಟೊತ್ತು ಏನೋ ಅಂದೆ ನೀನು? ಹಾಂ, ಲವ್ ಮಾಡ್ತೀಯ? ಲವ್ ನನ್ನನ್ನಲ್ದೆ ಅವಳನ್ನು ಲವ್ ಮಾಡ್ತೀಯಾ? ಬಾ, ಐತಿ ನಿನಗೆ ಮಗನೇ.
ನೋಡಿದ್ರಲ್ಲ ವೀಕ್ಷಕರೇ, ಎಲ್ಕಡ್ ಸುಳ ಮಗ ಬಂದು ನನ್ನನ್ನೇ ಲವ್ ಮಾಡ್ತಾನಂತೆ, ಸೂಪರ್ ಗರ್ಲ್ ಅಂತೆ, ಸಣ್ಣಕ್ಕಿದ್ದಾನಂತೆ. ಹೆಂಗ್ ಹೇಳ್ತಾನೆ ನೋಡಿದ್ರ? ಅದಕ್ಕೆ ಸರಿಯಾಗಿ ಕೊಡ್ತಿದೀವಿ ನಾನು ಪ್ರತಿಭಾ ಇಬ್ರು ಸೇರ್ಕೊಂಡು. ಅವ್ರ ಗಂಡ ಇಲ್ದಿರೋ ಟೈಮಲ್ಲಿ ಬಂದು ಏನ್ ನಾಟಕ ಮಾಡ್ತಾನೆ, ಅವ್ರ ಗಂಡನ ತರ ಬಟ್ಟೆ ಹಾಕೊಂಡ್ಬಂದು. ಅದಕ್ಕೆ ಸರಿಯಾಗಿ ಬಿಗಿತಾ ಇದೀವಿ ಇವತ್ತು.
ಓಕೆ ವೀಕ್ಷಕರೇ, ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀವಿ. ನಿಮ್ಮ ಅಭಿಪ್ರಾಯಗಳನ್ನು ಕಮೆಂಟ್ಸ್ ಮೂಲಕ ತಿಳಿಸಿ, ಲೈಕ್ ಮಾಡಿ, ಶೇರ್ ಮಾಡಿ, ಮತ್ತೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.